ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡುವ ನಾವುಗಳು ಅಪೌಷ್ಟಿಕತೆಯಿಂದ ಬಳಲುವ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಿದ್ದೇವೆ. ಮಕ್ಕಳು ಅಪೌಷ್ಟಿಕತೆಯನ್ನ ಮೆಟ್ಟಿ ನಿಂತು ಮುಕ್ತವಾದಾಗ ಮಾತ್ರ ಭಾರತ ಸದೃಢ ದೇಶವಾಗ್ತದೆ ಅಂತ ಸದೃಢ ಭಾರತ ಅಭಿಯಾನ ಸಂಸ್ಥಾಪಕ ಸೋಮಶೇಖರ ಹವಾಲ್ದಾರ್ ಹೇಳಿದ್ರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶಾದಿ ಮಹಲ್ ಆವರಣದಲ್ಲಿ ಸದೃಢ ಭಾರತ ಅಭಿಯಾನ ಮತ್ತು ಮುಂಜಾವು ಮಹಿಳಾ ಸೌಹಾರ್ದ ಸಹಯೋಗದಲ್ಲಿ ಆಯೋಜಿಸಿದ್ದ 93ನೇ ಶಹೀದ್ ದಿವಸ್ ಹಾಗೂ 49ನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ರಂಗಭೂಮಿ ನಿರ್ದೇಶಕ ಸೋಮಣ್ಣ ಮೇಷ್ಟ್ರು ಮಾತನಾಡಿ, ದೇಶಕ್ಕೆ ಭಗತ್ ಸಿಂಗ್, ರಾಜಗುರು, ಸುಖದೇವ್ರಂತಹ ಹಲವಾರು ಹುತಾತ್ಮರನ್ನ ಕೊಟ್ಟವರು ತಾಯಂದಿರು. ಪ್ರತಿ ಕ್ಷಣದಲ್ಲೂ ನಿಜವಾದ ಬಲಿದಾನ ಮಾಡ್ತಿರುವ ಕೀರ್ತಿ ಮಹಿಳೆಯರಿಗೆ ಸಲ್ತದೆ. ಸದೃಢ ಮಹಿಳೆಯರಿಂದ ಸದೃಢ ಕುಟುಂಬವಾಗ್ತದೆ, ಸದೃಢ ಕುಟುಂಬದಿಂದ ಸದೃಢ ಗ್ರಾಮವಾಗ್ತದೆ, ಸದೃಢ ಗ್ರಾಮಗಳಿಂದ ಸದೃಢ ದೇಶವಾಗ್ತದೆ. ಪ್ರತಿಯೊಬ್ಬ ಮಹಿಳೆಯರು ಸಂಘಟಿತರಾಗಬೇಕು ಅಂತ ಹೇಳಿದ್ರು. ರಾಜ್ಯ ಜಾನಪದ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಹಾಗೂ ಪುಣ್ಯಕೋಟಿ ಸಂಸ್ಥೆಯ ಅಧ್ಯಕ್ಷ WH Ekkaranal ಚಾಲನೆ ನೀಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಂಜಾವು ಮಹಿಳಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಹಾಸಗಲ್ನ ಅಧ್ಯಕ್ಷೆಯಾಗಿರ್ತಕ್ಕಂಥ ಬಸಮ್ಮ ಹೋಜನಾಳ ವಹಿಸಿಕೊಂಡಿದ್ರು. ಸಮೂಹ ಸಂಸ್ಥೆ ಉಪನಿರ್ದೇಶಕ SS ಗಂಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಮೂಹ ಸಂಸ್ಥೆ ಸಹಾಯಕ ನಿರ್ದೇಶಕ MB Kukanur, ಸಾಹಿತಿ ಹಾಗೂ ಪತ್ರಕರ್ತೆ ಸಾವಿತ್ರಿ ಮುಜುಮುದಾರ, ಯಲಬುರ್ಗಾ PU college ಶಿಕ್ಷಕಿ ಸುನಂದ ತಳವೆಗೇರ, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಕೊಪ್ಪಳ ಅಭಿವೃದ್ಧಿ ನಿರೀಕ್ಷಕಿ ಪೂರ್ಣಿಮಾ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಸದಸ್ಯ ಶೇಖರಗೌಡ ರಾಮತಾಳ, ದಾರಿದೀಪ ಸಂಪನ್ಮೂಲ ವ್ಯಕ್ತಿ ಶಿಲ್ಪಾ ಆಡೂರು, ಕೂಕನೂರು NRLM ವಲಯ ವ್ಯವಸ್ಥಾಪಕಿ ಪೂಜಾ ನಾಯಕ, ಯಲಬುರ್ಗಾ ವೈದ್ಯಾಧಿಕಾರಿ ಸಬಿನಾ ಬೇಗಂ, ಸ್ವಸಹಾಯ ಸಂಘದ ಸದಸ್ಯೆ ಖಾಜಬಿ ಲಾಲಬಾಗ್, ವಕೀಲೆ ವಿಜಯಲಕ್ಷ್ಮಿ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ಬಾಳನಗೌಡ ಪಾಟೀಲ್ ಭಾಗವಹಿಸಿದ್ರು. ಇನ್ನು ಮಹಿಳಾ ದಿನಾಚರಣೆ ನಿಮಿತ್ತ ರಂಗೋಲಿ ಸ್ಪರ್ಧೆ, ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಹಾಗೂ VSDDRಪಿಗಳಿಗೆ, ದಾರಿದೀಪ ಸಂಪನ್ಮೂಲ ವ್ಯಕ್ತಿಗಳಿಗೆ, ಸಮೂಹ ಸಿಬ್ಬಂದಿಗಳಿಗೆ, VS best ಅಚೀವರ್ಸ್ಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕ್ಯಾಮರಾಮನ್ CA ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.